ಶಂಕರ್ ನಾಗ್ ಅವರು ಸೆಪ್ಟೆಂಬರ್ ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತರಂದು ದಾವಣಗೆರೆ ಹೊರವಲಯದ ಇದಕ್ಕಿಂತ ಕಡಿಮೆ ಇದಕ್ಕಿಂತ ಕಡಿಮೆ ನಾವ್ ಇದಕ್ಕಿಂತ ಹೆಚ್ಚು ಇದಕ್ಕಿಂತ ಹೆಚ್ಚು ಆನಗೋಡು ಇದಕ್ಕಿಂತ ಕಡಿಮೆ ಇದಕ್ಕಿಂತ ಕಡಿಮೆ ನಾವ್ ಇದಕ್ಕಿಂತ ಹೆಚ್ಚು ಇದಕ್ಕಿಂತ ಹೆಚ್ಚು ಗ್ರಾಮದ ಬಳಿ ಕಾರು ಅಪಘಾತದಲ್ಲಿ ನಿಧನರಾದರು. ಅವರು ಜೋಕುಮಾರಸ್ವಾಮಿ ಚಿತ್ರದ ಚಿತ್ರೀಕರಣಕ್ಕಾಗಿ ಹೋಗುತ್ತಿದ್ದಾಗ ಅವರ ಕಾರು ಲಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಈ ದುರಂತ ಸಂಭವಿಸಿದೆ. ಈ ಅಪಘಾತದಲ್ಲಿ ಅವರ ಪತ್ನಿ ಅರುಂಧತಿ ಮತ್ತು ಮಗಳು ಕಾವ್ಯ ಗಾಯಗೊಂಡಿದ್ದರು, ಆದರೆ ಶಂಕರ್ ನಾಗ್ ಸ್ಥಳದಲ್ಲೇ ಮೃತಪಟ್ಟರು. ಒಂದು. ಘಟನೆಯ ದಿನ ಸೆಪ್ಟೆಂಬರ್ ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತರಂದು ಜೋಕುಮಾರಸ್ವಾಮಿ ಚಿತ್ರದ ಮುಹೂರ್ತಕ್ಕಾಗಿ ಶಂಕರ್ ನಾಗ್ ತಮ್ಮ ಪತ್ನಿ ಮತ್ತು ಮಗಳೊಂದಿಗೆ ಬೆಂಗಳೂರಿನಿಂದ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದರು. ಎರಡು. ಅಪಘಾತ. ದಾವಣಗೆರೆಯ ಆನಗೋಡು ಬಳಿ ಅವರ ಕಾರು ಎದುರಿನಿಂದ ಬಂದ ಲಾರಿಗೆ ಮುಖಾಮುಖಿಯಾಗಿ ಡಿಕ್ಕಿ ಹೊಡೆದಿದೆ. ಮತ್ತು ಮೂರು. ಪರಿಣಾಮ. ಶಂಕರ್ ನಾಗ್ ತಕ್ಷಣವೇ ಮೃತರಾದರು, ಆದರೆ ಅವರ ಪತ್ನಿ ಮತ್ತು ಮಗಳು ಗಂಭೀರವಾಗಿ ಗಾಯಗೊಂಡಿದ್ದರು.